ಜಾಂಡಿಸ್ ಅಂದ್ರೆ ಕಣ್ಣಿನ ಸ್ಕ್ಲೀರ ಮತ್ತೆ ಚರ್ಮದ ಬಣ್ಣ ಹಳದಿ ಆಗೋದು. ಜಾಂಡಿಸು ಒಂದು ರೋಗ ಅಲ್ಲ, ಇದು ರೋಗದ ಲಕ್ಷಣ. ಜಾಂಡಿಸ್ ಯಾವಾಗ ಆಗುತ್ತಪ್ಪ ಅಂದ್ರೆ ನಮ್ ಲಿವರ್ಗೆ ತೊಂದರೆ ಆದಾಗ ಮತ್ತೆ ನಮ್ ದೇಹದಲ್ಲಿ ಬಿಲಿರುಬಿನ್ ಲೆವೆಲ್ ಜಾಸ್ತಿ ಆದಾಗ ಜಾಂಡಿಸ್ಸು ಕಾಣಿಸ್ಕೊಳ್ಳುತ್ತೆ. ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿ ಇಂದ್ರಾಣಿ. ನಾನ್ ಇವತ್ ನಿಮ್ಗೆ ಜಾಂಡಿಸ್ಸು, ಕಾಮಾಲೆ ರೋಗ, ಅರಿಶಿನ ಕಾಮಾಲೆ ರೋಗ ಅಂದ್ರೆ ಅರಿಶಿನ ಕಾಮಾಲೆ ಅಂತ ಯಾಕೆ ಕರಿತೀವಪ್ಪ ಅಂದ್ರೆ, ನಾವು ಮನೆಯಲ್ಲಿ ಉಪಯೋಗಿಸುವಂತಹ ಅರಿಶಿನ ಬಣ್ಣಕ್ಕೆ ನಮ್ಮ ಕಣ್ಣು ಅರಿಶಿನ ಕಲರ್ ಕಾಣುತ್ತೆ, ಮತ್ತೆ ನಮ್ಮ ಚರ್ಮದ ಬಣ್ಣನೂ ಸಹ ಅರಿಶಿನ ಬಣ್ಣ ಕಾಣಿಸುತ್ತೆ. ಹಾಗಾಗಿ ನಾವು ಇದನ್ನ ಅರಿಶಿನ ಕಾಮಾಲೆ ಅಂತ ಕರಿತೀವಿ. ಈ ಅರಿಶಿನ ಕಾಮಾಲೆ ರೋಗಕ್ಕೆ ನಾವು ಮನೇಲೆ ಸಿಗುವಂತಹ ಆಹಾರ ಪದಾರ್ಥಗಳನ್ನ ಉಪಯೋಗಿಸ್ಕೊಂಡು ಮನೆ ಮದ್ದಾಗಿ ಮಾಡ್ಕೊಂಡು ಹೇಗೆ ನಾವು ಈ ಜಾಂಡಿಸು, ಅರಿಶಿನ ಕಾಮಾಲೆ ರೋಗನ ಗುಣಮುಖ ಮಾಡ್ಕೋಬಹುದಪ್ಪ ಅಂತ ಹೇಗೆ ಅಂತ ನಾನು ಇವತ್ ನಿಮ್ಗೆ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಹಣ್ಣಾಗಿರುವಂತಹ ನೇರ್ಲೆ ಹಣ್ಣನ್ನ ತಗೊಂಡು ಅದನ್ನ 2 ಹೋಲ್ಡ್ ಮಾಡಿ ಅದಕ್ಕೆ ಜೀರಿಗೆನ ಪುಡಿ ಮಾಡ್ಕೊಂಡು ಆ ಜೀರಿಗೆ ಪುಡಿನ ತುಂಬಿ ರಾತ್ರಿ ಪೂರ್ತಿ ಮಂಜು ಬೀಳ್ತಾ ಇರುವಂತಹ ಜಾಗದಲ್ಲಿ ಇಟ್ಟು ನೆಕ್ಸ್ಟ್ ಡೇ ಬೆಳಿಗ್ಗೆ ಅದನ್ನ ಖಾಲಿ ಹೊಟ್ಟೆಯಲ್ಲಿ 2 ವಾರಗಳ ಕಾಲ ಸೇವಿಸಿದ್ರೆ ಅರಿಶಿನ ಕಾಮಾಲೆ ರೋಗನ ಗುಣಮುಖ ಮಾಡ್ಕೋಬಹುದು. ನೆಕ್ಸ್ಟ್ 1 ಚಮಚ ಹುಣಸೆ ಹಣ್ಣು ತಗೋಬೇಕು. ಅದನ್ನ ಒಂದ್ ಸ್ವಲ್ಪ ನೀರಲ್ಲಿ ಒಂದ್ 10 ನಿಮಿಷ ನೆನ್ಸ್ಕೊಂಡ್ರೆ ಅದು ಗೊಜ್ಜು ತರ ಆಗುತ್ತೆ. ಅದಕ್ಕೆ ಒಂದ್ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ ಪುಡಿನ ಮಿಕ್ಸ್ ಮಾಡ್ಕೊಂಡು ಅದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೇನುತುಪ್ಪ ಹಾಕೊಂಡು 2 ವಾರಗಳ ಕಾಲ ಸೇವಿಸಿದ್ರೆ ಈ ಅರಿಶಿನ ಕಾಮಾಲೆ ಜಾಂಡಿಸ್ ರೋಗ ಗುಣಮುಖ ಆಗುತ್ತೆ. ನೆಕ್ಸ್ಟ್ ಅರ್ಧ ಟೀ ಸ್ಪೂನು ಕರಿಮೆಣಸು ಮತ್ತೆ 1 ಟೀ ಸ್ಪೂನು ಜೇನುತುಪ್ಪನ ಮಾವಿನಕಾಯಿಯೊಂದಿಗೆ 2 ವಾರಗಳ ಕಾಲ ಸೇವಿಸ್ತಾ ಬಂದ್ರೆ ಪಿತ್ತಕೋಶ ಶುದ್ಧಿಯಾಗುವುದರ ಜೊತೆಗೆ ಪಿತ್ತರಸ ವೃದ್ಧಿಸುತ್ತೆ. ಇದರಿಂದ ಜಾಂಡಿಸ್ ಕಾಯಿಲೆ ವಾಸಿಯಾಗುತ್ತೆ. ನೆಕ್ಸ್ಟ್ 1 ಬಟ್ಲನಷ್ಟು ಹಸುವಿನ ಹಸಿ ನೊರೆ ಹಾಲ್ಗೆ 1 ಟೀ ಸ್ಪೂನ್ ಅಷ್ಟು ಒಣಶುಂಠಿ ಪುಡಿನ ಮಿಕ್ಸ್ ಮಾಡ್ಕೊಂಡು ಪ್ರತಿದಿನ ಬಿಡದೆ 1 ವಾರ ಸೇವಿಸಿದ್ರೆ ಜಾಂಡಿಸ್ ಕಾಯಿಲೆ ಗುಣಮುಖವಾಗುತ್ತೆ. ನೆಕ್ಸ್ಟ್ ದೊಡ್ಡ ಪತ್ರೆ ಎಲೆನ ಪ್ರತಿದಿನ 2 ಎಲೆನ 2-3 ವಾರಗಳ ಕಾಲ ಹಲ್ನಲ್ಲಿ ಚೆನ್ನಾಗಿ ಅಗದು ಅದರ ರಸ ಕುಡಿಯೋದ್ರಿಂದ ನಮ್ಮ ಜಾಂಡಿಸ್ ಅರಿಶಿನ ಕಾಮಾಲೆ ರೋಗನ ಗುಣಮುಖ ಮಾಡ್ಕೋಬಹುದು. ನೆಕ್ಸ್ಟ್ ಒಂದ್ ಅರಿಶಿನ ಕೊಂಬು ತಗೋಬೇಕು. ಅದನ್ನ ಜೇನುತುಪ್ಪದಲ್ಲಿ ಅರ್ದು ಬೆಳಿಗ್ಗೆ 1 ಟೇಬಲ್ ಸ್ಪೂನು, ಸಂಜೆ 1 ಟೇಬಲ್ ಸ್ಪೂನು, ದಿನಕ್ಕೆ 2 ಸ್ಪೂನ್ ಅಷ್ಟು ಸೇವಿಸ್ತಾ ಬಂದ್ರೆ 2-3 ವಾರದಲ್ಲಿ ಅರಿಶಿನ ಕಾಮಾಲೆ ರೋಗ ಗುಣಮುಖವಾಗುತ್ತೆ. ನೆಕ್ಸ್ಟ್ ಅರಿಶಿನ ಕೊಂಬನ್ನ ಜೇನುತುಪ್ಪದಲ್ಲಿ ಅರೆದು ಅದನ್ನ ಒಂದ್ ಲೋಟ ಮಜ್ಜಿಗೆಯಲ್ಲಿ ಪ್ರತಿದಿನ 2 ಸಲ ಸೇವಿಸೋದ್ರಿಂದ 2-3 ವಾರದಲ್ಲೇ ಅರಿಶಿನ ಕಾಮಾಲೆ ರೋಗ ವಾಸಿಯಾಗುತ್ತೆ. ನೆಕ್ಸ್ಟ್ ಒಂದ್ ಹಸಿ ಈರುಳ್ಳಿನ ಪ್ರತಿದಿನ 3 ವಾರಗಳ ಕಾಲ ಸೇವಿಸೋದ್ರಿಂದ ಅರಿಶಿನ ಕಾಮಾಲೆನ ಬೇಗ ಗುಣಮುಖ ಮಾಡ್ಕೋಬಹುದು. ನೆಕ್ಸ್ಟ್ ಒಂದ್ ಲೋಟ ಕಬ್ಬಿನ ಹಾಲ್ಗೆ 1 ಇಂಚಷ್ಟು ಶುಂಠಿ, ಅರ್ಧ ಹೋಳಷ್ಟು ನಿಂಬೆ ಹಣ್ಣ ಹಿಂಡ್ಕೊಂಡು ಬೆಳಿಗ್ಗೆ ಸಂಜೆ 2 ಟೈಮು 2 ವಾರಗಳ ಕಾಲ ಸೇವಿಸಿದ್ರೆ ಅರಿಶಿನ ಕಾಮಾಲೆ ರೋಗ ಬೇಗ ಗುಣಮುಖ ಆಗುತ್ತೆ. ನೆಕ್ಸ್ಟ್ ನೆಲನಲ್ಲಿ ಅಂತ ನೀವೆಲ್ಲ ಕೇಳಿರ್ತೀರಾ. ನೆಲನಲ್ಲಿನ ಒಂದ್ ಹಿಡಿಯಷ್ಟು ತಗೊಂಡು ಅದನ್ನ 100 ml ಮಜ್ಜಿಗೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಪ್ರತಿದಿನ ಬೆಳಿಗ್ಗೆ ರಾತ್ರಿ ಊಟಕ್ಕೂ ಮುಂಚೆ 21 ದಿನಗಳ ಕಾಲ ಸೇವಿಸಿದ್ರೆ ಅರಿಶಿನ ಕಾಮಾಲೆ ರೋಗ ಗುಣಮುಖ ಆಗುತ್ತೆ. ನೆಕ್ಸ್ಟ್ ಹಾಗಲಕಾಯಿ, ಬೀಟ್ರೋಟು, ತೊಂಡೆಕಾಯಿನ ಮೂರನ್ನು ಚೆನ್ನಾಗಿ ಮಿಕ್ಸಿಲಿ ಮಿಕ್ಸಿ ಮಾಡ್ಕೊಂಡು ಅದನ್ನ ಅದ್ರ ರಸ ತಗೊಂಡು ಬೆಳಿಗ್ಗೆ ರಾತ್ರಿ ಪ್ರತಿದಿನ ಖಾಲಿ ಹೊಟ್ಟೆಲಿ 2 ವಾರಗಳ ಕಾಲ ಸೇವಿಸಿದ್ರೆ ಅರಿಶಿನ ಕಾಮಾಲೆ ರೋಗ ಬೇಗ ಗುಣಮುಖ ಆಗುತ್ತೆ. ನೆಕ್ಸ್ಟ್ ಅರ್ಧ ಕಪ್ಪು ದಾಳಿಂಬೆ ಹಣ್ಣ್ ರಸಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು ಬೇವಿನ ರಸನ ಮಿಕ್ಸ್ ಮಾಡ್ಕೊಂಡು ಬೆಳಿಗ್ಗೆ ರಾತ್ರಿ ಖಾಲಿ ಹೊಟ್ಟೆಯಲ್ಲಿ 2 ವಾರಗಳ ಕಾಲ ತಗೊಂಡ್ರೆ ಜಾಂಡಿಸ್ ಕಾಯಿಲೆನ ಬೇಗ ಗುಣಮುಖ ಮಾಡ್ಕೋಬಹುದು. ನೆಕ್ಸ್ಟ್ ಕುಸ್ಲಕ್ಕಿಯಿಂದ ಅನ್ನ ಮಾಡ್ಕೊಂಡು ಮೊಸರು ಅಥವಾ ಮಜ್ಜಿಗೆ ಜೊತೆ ದಿನಕ್ಕೊಂದ್ಸಲ ಸೇವಿಸಿದ್ರೆ 2 ವಾರಗಳ ಕಾಲ ಜಾಂಡಿಸ್ ಕಾಯಿಲೆ ಬೇಗ ಗುಣಮುಖ ಆಗುತ್ತೆ. ಹಾಗೂ ನಾವು ಜಾಂಡಿಸ್ ಕಾಯಿಲೆಗೆ ಚಿಕಿತ್ಸೆ ಪಡೆಯುವಾಗ್ಲೂ ಕೂಡ ನಾವು ಕುಸ್ಲಕ್ಕಿ ಅನ್ನನ ಮಜ್ಜಿಗೆ ಅಥವಾ ಮೊಸರಿನೊಂದಿಗೆ ಸೇವಿಸಿದ್ರೆ ತುಂಬಾ ಒಳ್ಳೇದು. ನೆಕ್ಸ್ಟ್ ಒಂದ್ ಬೌಲಷ್ಟು ಹಸಿ ಮೂಲಂಗಿ ಹೋಳುಗಳನ್ನ ತಗೊಂಡು ಅದಕ್ಕೆ ನಿಂಬೆ ರಸ, ಕರಿಮೆಣಸಿನ ಪುಡಿ, ಉಪ್ಪಿನ ಪುಡಿಯನ್ನ ಮಿಕ್ಸ್ ಮಾಡಿ ಅದನ್ನ ದಿನಕ್ಕೆ ಒಂದ್ಸಲ 2 ವಾರ ಸೇವಿಸೋದ್ರಿಂದ ಅರಿಶಿನ ಕಾಮಾಲೆ ರೋಗನ ಗುಣಮುಖ ಮಾಡ್ಕೋಬಹುದು. ನೆಕ್ಸ್ಟ್ ಚೆನ್ನಾಗಿ ಮಾಗಿರುವಂತಹ ಬಾಳೆಹಣ್ಣಿಗೆ 1 ಟೇಬಲ್ ಸ್ಪೂನ್ ಅಷ್ಟು ಜೇನುತುಪ್ಪ, 1 ಟೇಬಲ್ ಸ್ಪೂನ್ ಅಷ್ಟು ನಿಂಬೆ ರಸನ ಸೇರಿಸ್ಕೊಂಡು ಪ್ರತಿದಿನ ಒಂದನ್ನ ತಿನ್ನೋದ್ರಿಂದ ನಮ್ಮ ಅರಿಶಿನ ಕಾಮಾಲೆ 2 ವಾರಗಳಲ್ಲೇ ಗುಣಮುಖವಾಗುತ್ತೆ. ನೆಕ್ಸ್ಟ್ ಒಂದ್ ಅನಾನಸ್ ಹಣ್ಣು ತಗೊಂಡು ಅದನ್ನ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ಕ್ಲೀನ್ ಮಾಡ್ಕೊಂಡು ಅದನ್ನ ಸಣ್ಣ ಸಣ್ಣ ಹೋಳುಗಳಾಗಿ ಕಟ್ ಮಾಡ್ಕೊಂಡು ಅದನ್ನ ಜೇನುತುಪ್ಪದಲ್ಲಿ ನೆನೆಸಿ ಒಂದ್ 4 ದಿನ ನೆನೆಸ್ಬೇಕು. ನೆನ್ಸಾದ್ಮೇಲೆ ಒಂದ್ ವಾರಗಳ ಕಾಲ ಅದನ್ನ ಸೇವಿಸ್ತಾ ಬಂದ್ರೆ ಅರಿಶಿನ ಕಾಮಾಲೆ ರೋಗ ಬೇಗ ಗುಣಮುಖವಾಗುತ್ತೆ. ನೆಕ್ಸ್ಟ್ ಒಂದ್ ಅಂಗುಲ ಉದ್ದದ ಅರಿಶಿನ ಕೊಂಬನ್ನ ನೀರ್ನಲ್ಲಿ ಚೆನ್ನಾಗಿ ಗಂಧದ ತರ ತೇಯ್ಕೋಬೇಕು. ಅದನ್ನ 1 ಕಪ್ಪು ಮೊಸರು ಜೊತೆ ಮಿಕ್ಸ್ ಮಾಡ್ಕೊಂಡು ಪ್ರಾತಃ ಕಾಲ 8 ದಿನ, ದಿನಕ್ಕೊಂದ್ಸಲ ಪ್ರಾತಃ ಕಾಲ 8 ದಿನ ಸೇವಿಸೋದ್ರಿಂದ ಅರಿಶಿನ ಕಾಮಾಲೆ ರೋಗನ ಶೀಘ್ರವಾಗಿ ಗುಣಮುಖ ಮಾಡ್ಕೋಬಹುದು. ಇದಿಷ್ಟು ಮನೆಯಲ್ಲಿ ಸಿಗುವಂತಹ ಆಹಾರ ಪದಾರ್ಥಗಳನ್ನ ಬಳಸ್ಕೊಂಡು ಮನೆ ಮದ್ದಾಗಿ ಉಪಯೋಗಿಸ್ಕೊಂಡು ಹೇಗೆ ನಾವು ಅರಿಶಿನ ಕಾಮಾಲೆ ಜಾಂಡಿಸ್ ರೋಗನ ಮನೆಯಲ್ಲೇ ಗುಣಮುಖ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಟ್ಟಂತಹ ಸಲಹೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.